ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಮಾರಿ ಮಸಣಿ ಎಂಬುದು ಬೇರೆ ಇಲ್ಲ ಕಾಣಿರ್ಯೋ. ಮಾರಿ ಎಂದರೇನು? ಈ ಕಣ್ಣುಗಳು ತಪ್ಪಿ ನೋಡಿದರೆ ಮಾರಿ, ಈ ನಾಲಿಗೆ ತಪ್ಪಿ ನುಡಿದರೆ ಮಾರಿ. ನಮ್ಮ ಕೂಡಲ ಸಂಗಮ ದೇವನ, ನಮ್ಮ ಕೂಡಲ ಸಂಗಮ ದೇವನ ನೆನೆಹು ನೆನೆಹು ಮರೆತರೇ ಮಾರಿ, ಮರೆತರೇ ಮಾರಿ. ಮಹಾತ್ಮ ಬಸವಣ್ಣನವರ ಈ ವಚನ ಏನು ಹೇಳಿಕೊಡುತ್ತದೆ ಅಂದರೆ, ಇವತ್ತು ದೇಶದಲ್ಲಿ ಭಯಭಕ್ತಿಯನ್ನು ಜನರ ಮನದಲ್ಲಿ ಕುಟ್ಟಿ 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 ತುಂಬುತ್ತಿದ್ದಾರೆ. ಈಗಲ್ಲ, ಬಹಳ ವರ್ಷಗಳಿಂದ. ಈ ಭಯಭಕ್ತಿ ಮಾಡುವುದರಿಂದಲೇ ಮನುಷ್ಯ ಮಾನಸಿಕ ರೋಗಿಯಾಗುತ್ತಾನೆ. ಆವಾಗ ಅವ ಏನೇನೋ ಕೆಟ್ಟ ಕಾರ್ಯಗಳು ಮಾಡುತ್ತಾನೆ. ಈ ಎಲ್ಲ ಕೆಟ್ಟ ಕಾರ್ಯಗಳು ನಿಲ್ಲಬೇಕಾಗಿದ್ದೇ ಆದರೆ ಮಹಾತ್ಮ ಬಸವಣ್ಣನವರ ಈ ವಚನ ಏನು ಹೇಳಿಕೊಡ್ತಂದರೆ, ಮಾರಿ ಮಸಣಿ ಎಂಬುದು ಬೇರೆ ಇಲ್ಲ ಕಾಣಿರು. ಅಂದರೆ ದೆವ್ವ, ಭೂತ, ಪಿಶಾಚಿ, ರಾಕ್ಷಸ, ಅದು ಇದು ಅಂತೇನು ಹೇಳ್ತಾ ಇದ್ದಾರಲ್ಲ, ಈ ಧರ್ಮದ ಕೆಲವು ಬೋಧನೆ ಮಾಡ್ತಕ್ಕಂಥವ್ರು ಇವರೆಲ್ಲರೂ ಏನಪ್ಪ ಅಂದರೆ ಜನರನ್ನು ಯಾವಾಗಲೂ ಅಜ್ಞಾನದಲ್ಲಿ ಇಟ್ಟು ತಾವು ಮೆರೆಯುವ ಕಾರ್ಯ ನಿರಂತರವಾಗಿ ಈಗಲ್ಲ 892 ವರ್ಷಗಳ ಹಿಂದಿನಿಂದ ಮಾಡುತ್ತಾ ಬಂದಿದ್ದಾರೆ. ಆದರೆ ಇದೆಲ್ಲ ಜನರನ್ನು ಅಜ್ಞಾನದಲ್ಲಿ ಇದ್ದವರನ್ನು ವಿಜ್ಞಾನದ ರೂಪದಲ್ಲಿ, ಸುಜ್ಞಾನದ ರೂಪದಲ್ಲಿ ದೇಹವೆಂಬ ದೇಗುಲದೊಳಗೆ ಒಬ್ಬ ಇದ್ದಾನೆ ಎನ್ನುವ ಸಲುವಾಗಿ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನೆ ಎಂದು ತಿಳಿಸುವ ಸಲುವಾಗಿ ವಚನಗಳನ್ನು ಬರೆದಿದ್ದಾರೆ ನಮ್ಮ ಬಸವಣ್ಣನವರು ಮತ್ತು ಶರಣರು. ಮಾರಿ ಮಸಣಿ ಎಂಬುದು ಬೇರೆ ಇಲ್ಲ ಕಾಣಿರಂದ್ರೇನು? ಈ ದೆವ್ವ ಭೂತ ಅಂತೇನು ಹೇಳ್ತಾ ಇದ್ದಾರಲ್ಲ, ಈ ಭೂಮಿಯ ಮೇಲೆ ಎಲ್ಲ ಗಿಡ ಮರಗಳು ಇವೆ, ಎಲ್ಲ ಅನೇಕ ತರಹದ ಪ್ರಾಣಿ ಪಕ್ಷಿಗಳು ಇವೆ. ಇಡೀ ಜಗತ್ತಿನಲ್ಲಿ ಮಾನವರೆಲ್ಲರೂ ಒಂದೇ ರೀತಿ ಇದ್ದಾರೆ.
ಈ ನೆಲ, ಈ ಜಲ, ಈ ಗಾಳಿ, ಬೆಳಕು, ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲವೂ ಎಷ್ಟು ವರ್ಷಗಳಾದರೂ ಕೂಡ ಹೀಗೆ ಇರುತ್ತವೆ. ಆದರೆ ಈ ದೆವ್ವ, ಭೂತ, ಪಿಶಾಚಿ ಇದೆ ಅಂತ ಏನು ಸುಳ್ಳು ಹೇಳಿದಾರಲ್ಲ, ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು ಇವರೇ ಆಗಿರುತ್ತಾರೆ. ಸಮಾಜದ ಜನರನ್ನು ದಿಕ್ಕು ತಪ್ಪಿಸುವ ಕಾರ್ಯ ಮಾಡುತ್ತಿದ್ದಾರೆ. ಹೀಗಾಗಿಯೇ ಈ ಭೂಮಿಯ ಮೇಲೆ, ಈ ಭಾರತ ದೇಶದಲ್ಲಿ ಅನೇಕ ಜಾತಿಗಳು ಹುಟ್ಟಿಕೊಂಡಿವೆ. ಅನೇಕ 33 ಕೋಟಿ ದೈವಗಳನ್ನು ಸೃಷ್ಟಿಸಿದವರೇ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು, ಮನುವಾದಿಗಳು. ಇವತ್ತು ಅವರೇ ಹೇಳುತ್ತಾರೆ, ದೇಶಭಕ್ತರು, ರಾಷ್ಟ್ರಭಕ್ತರು ಏನಿಲ್ಲ, ಇವರು ಮತ್ತೆ ಈ ಭಾರತ ದೇಶಕ್ಕೆ ಜನರಿಗೆ ಗುಲಾಮರನ್ನಾಗಿ ಇಟ್ಟುಕೊಳ್ಳುವ ಒಂದು ಪ್ಲ್ಯಾನ್ ಹಾಕಿದ್ದಾರೆ ಅವರು. ಹೀಗೆ ಅರ್ಥ ಮಾಡಿಕೊಳ್ಳಬೇಕು. ಇವತ್ತಿನ ದಿವಸ ಬುದ್ಧ, ಬಸವ, ಅಂಬೇಡ್ಕರ್ ಅಭಿಮಾನಿಗಳು ನಾವೆಲ್ಲರೂ ಗ್ರಂಥಗಳನ್ನು ಓದಬೇಕು. ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ. ಈ ಮನುವಾದಿಗಳ ಮುಂದೆ ನಿಮ್ಮ ತೀರ್ಥನೂ ಬೇಕಾಗಿಲ್ಲ, ನೀವು ಕೊಡೋದು ಬೇಕಾಗಿಲ್ಲ, ನಿಮ್ಮ ತೀರ್ಥ ನಾವು ತೆಗೆದುಕೊಳ್ಳೋದು ಬೇಕಾಗಿಲ್ಲ, ನಮ್ಮ ತೀರ್ಥ ನಾವೇ ತೆಗೆದುಕೊಳ್ಳುತ್ತೇವೆ. ಹಾಗೆಯೇ ನಮ್ಮ ಈ ಕಣ್ಣುಗಳಿಂದ ಕೆಟ್ಟ ಇನ್ನೊಬ್ಬರ ಆಸ್ತಿ ಪಾಸ್ತಿ, ಇನ್ನು ಪರಸ್ತ್ರೀ, ಪರಧನ, ಪರ ದೈವಕ್ಕೆ ನಾವು ಕೆಟ್ಟ ಇದರಿಂದ ನೋಡಿದರೆ ಮಾತ್ರ ನಮಗೆ ಒಳಗಡೆ ಕಸ ತುಂಬುತ್ತದೆ, ಅಜ್ಞಾನದ ಕಸ. ಮತ್ತು ನುಡಿ ಮತ್ತು ನಡೆ ಒಂದಾಗಿಸಿಕೊಳ್ಳಲಾರದೆ ನಡ್ಕೋತಾರಲ್ಲ, ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹೇಳಿ, ಅವರ ಒಳಗಡೆ ಕೂಡ ಒಂಥರ ಅಜ್ಞಾನವನ್ನು ತುಂಬಿ ಅವರಿಗೆ ಸತ್ಯದ ಅರಿವು ಆಗಲು ಸಾಧ್ಯವಾಗುತ್ತಿಲ್ಲ. ಇದೇ ಕಾರಣಕ್ಕಾಗಿ ನಮ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ವಿಚಾರಗಳು ಇಡೀ ಜಗತ್ತದಲ್ಲೇ ಬಿಲ್ಕುಲ್ ಬಹಳ ಸರಳ ಸರಳವಾಗಿಯೇ ಇವೆ. ನಾವು ಅರಿವೇ ಗುರು ಎಂದು ನಂಬಿ, ಕಾಯಕವೇ ಕೈಲಾಸವೆಂದು ನಂಬಿ, ಪ್ರತಿನಿತ್ಯ ನಮ್ಮ ನಮ್ಮ ಕಾಯಕಗಳನ್ನು ಮಾಡಿಕೊಂಡು ಆ ಕಾಯಕದಿಂದ ಬರ್ತಕ್ಕಂಥ ಫಲ ನಾವು ಅದೇ ಸೃಷ್ಟಿಕರ್ತ ದೇವನ ಒಂದು ಪ್ರಸಾದವಿದೆ ಎಂದು ನಂಬಿ ಬದುಕಲು ಬರುತ್ತದೆ ಎಂದು ಹೇಳುತ್ತಾ, ಇವತ್ತಿನ ಈ ಬಸವಣ್ಣನವರ ವಚನ ನಾವು ಭಯಭಕ್ತಿಯಿಂದ ಹೊರಗೆ ಬರುವ ಸಲುವಾಗಿದೆ. ಯಾರ್ಯಾರು ಈ ವಚನವನ್ನು ನೀವು ನೋಡುತ್ತೀರಿ, ಕೇಳುತ್ತೀರಿ, ಸ್ವಲ್ಪ ಪ್ರಯೋಗ ಮಾಡಿ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ಸೂರ್ಯ ಚಂದ್ರರು ಇರುವವರೆಗೆ ಸತ್ಯನೇ ಇರುತ್ತದೆ. ಹೀಗೆ ಬದುಕಿದರೆ ಮಾತ್ರ ನಮ್ಮೆಲ್ಲರ ಕಲ್ಯಾಣವಾಗಲಿದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಈ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ. ಈ ರಾಜಕಾರಣಿಗಳು, ಈ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಈ ವಚನವನ್ನು ಮೊದಲು ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತಂದು ಜನಮನಕ್ಕೆ ಮುಟ್ಟಿಸಿದರೆ ಮಾತ್ರ ಇವರೆಲ್ಲರಿಗೂ ಮಠ ಹೊಲ, ಈ ಎಲ್ಲರಿಗೂ ಆಸ್ತಿ ಪಾಸ್ತಿ ಸಮಾಜ ಏನು ಕೊಟ್ಟಿದೆಯಲ್ಲ, ಆ ಕೊಟ್ಟಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.